ಸೊ ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಸೀರಿಯಸ್ ಆಗಿ ಮಾತಾಡುವ ಅಂತ ಈ ಮೋಟೋ vlog ಮಾಡ್ತಾ ಇದ್ದೇನೆ. ಸೊ ಸಾಕಷ್ಟು ಜನ ನನ್ನ ಹತ್ರ ಹೇಳಿದ್ದಾರೆ, soujanya case ಈಗ ತುಂಬ trending ಲ್ಲಿದೆ, sameermd ಈ ವಿಡಿಯೋ ಮಾಡಿ ಆದಮೇಲೆ ಸಾಕಷ್ಟು ಜನ ನನಗೂ ಕೂಡ ಮೆಸೇಜ್ ಮಾಡಿದ್ದಾರೆ, ಎಲ್ಲ ಯೂಟ್ಯೂಬರ್ ಸಪೋರ್ಟ್ ಮಾಡ್ತಿದ್ದಾರೆ, ನೀವು ಕೂಡ ಸಪೋರ್ಟ್ ಮಾಡಿ ಅಂತ. ಸೊ ಸುಮ್ಮನೆ ನಾನು ಎಲ್ಲರೂ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ನಾನು ವಿಡಿಯೋ ಮಾಡಿ ಏನು ಪ್ರಯೋಜನ? ಸೊ ಇದರ ನನಗೆ ಇದರ ಕರೆಕ್ಟಾದ ಹಿಂದಿನ ಸ್ಟೋರಿ ಗೊತ್ತಿರಬೇಕು, ಏನು ನಿಜ ಅವರು ಹೇಳಿದ ಆ ವಿಡಿಯೋದಲ್ಲಿ ಎಲ್ಲನೂ ಸತ್ಯನಾ ಸತ್ಯ ಅಲ್ವಾ ಅಂತ ನಾವು ಹೇಳಲಿಕ್ಕಾಗಲ್ಲ. ಅವರು ಆ ವಿಡಿಯೋದಲ್ಲಿ ಹೇಳಿದಂತಹ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಸತ್ಯ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಯಾಕಂದರೆ ನಾನು ಕೂಡ ಆ ವಿಡಿಯೋ trending ಆಗೋ ಮೊದಲೇ ನೋಡಿದ್ದೇನೆ. ಯಾಕಂದರೆ ನಾನು sameermd ಅವರ ಆಲ್ರೆಡಿ ಸಬ್ಸ್ಕ್ರೈಬರ್ ಮತ್ತು ಫಾಲೋವರೇ. ಸೊ ಹಾಗಾಗಿ ಅವರ ಎಲ್ಲ ವೀಡಿಯೋಗಳನ್ನು ನೋಡ್ತಾ ಇರ್ತೇನೆ. ಆ ಮುತ್ಯ ವಿಡಿಯೋ ಆಗಿರ್ಬೋದು ಮತ್ತು ಬೇರೆ ಬೇರೆ ವಿಡಿಯೋ, ಈ Instagram ಪ್ರತಿಭೆಗಳು, ಆ ಥರದ್ದೆಲ್ಲ ವಿಡಿಯೋ ಮೊದಲೇ ನೋಡಿ ನೋಡಿದ್ದೇನೆ. ಬಟ್ ಇದು trending ಆಗೋ ಮೊದಲು ಕೂಡ ನೋಡಿದ್ದೇನೆ. ಸೊ ಸೊ ಹಾಗಾಗಿ ನಾನು ಫಸ್ಟ್ ಟೈಮ್ ಅಂತ ಹೇಳ್ಬೋದು ಒಂದು ಫೋರ್ಟಿ ಮಿನಿಟ್ಸ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತಿರುವಂಥದ್ದು. ನಾನು ಇವತ್ತಿನ ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಏನಂದ್ರೆ, ನಮ್ಮ ಸಮಾಜದಲ್ಲಿ ಹೇಗೆ ಅಂದರೆ ನಾವೊಂದು ಸ್ಟೋರಿ ಹಾಕಿದ್ರೆ ನಾವು ಅವರಿಗೆ ಜಸ್ಟಿಸ್ ಕೊಡ್ತೇವಂತ. ಸೊ ಆ ಥರ ಏನಿಲ್ಲ, ನೀವೇನಾದರೂ ಸ್ಟೋರಿ ಹಾಕಿ ಅಥವಾ Instagram ಹ್ಯಾಶ್ ಟ್ಯಾಗ್ ಹಾಕಿ ಯಾರೂ ಕೇಳೋರಿಲ್ಲ. ನೀವು ಇಪ್ಪತ್ನಾಲ್ಕು ಗಂಟೆ ಬರುವಂತಹ ಈ ಸ್ಟೇಟಸ್ ಹಾಕಿ ಈ ಸ್ಟೋರಿ ಹಾಕಿ ಏನೂ ಪ್ರಯೋಜನ ಇಲ್ಲ ಅಂತ ನನ್ನ ಅನಿಸಿಕೆ. ಸೊ ಇದು ನನ್ನ ಪ್ಯೂರ್ ನನ್ನ ಅನಿಸಿಕೆ. ನಿಮಗೂ ಕೂಡ ಇದರಲ್ಲಿ ಕೋಪ ಕೂಡ ಬರ್ಬೋದು ಅಥವಾ ಬೇಜಾರು ಕೂಡ ಆಗ್ಬೋದು, ಇವ್ರು ಯಾಕೆ ಈ ಥರ ಹೇಳ್ತಾ ಇದ್ದಾರೆ ಅಂತ. ಬಟ್ ಈ ನಿಮ್ಮ ಸ್ಟೋರಿ ಆಗಲಿ ಅಥವಾ ನಿಮ್ಮ ಸ್ಟೇಟಸ್ ಆಗಲಿ ಯಾರೂ ನೋಡೋರಿಲ್ಲ. ಒಂದು ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಅದು ಕೂಡ ಡಿಸಪಿಯರ್ ಆಗುತ್ತೆ. ಸೊ ಈ soujanya case ಮಾತ್ರ ಅಲ್ಲ, ನಮ್ಮ ದೇಶದಲ್ಲಿ ಎಷ್ಟೋ ರೇಪ್ ಕೇಸ್ ಕೂಡ ಆಗ್ತದೆ. ಈಗ ಫಾರ್ ಎಕ್ಸಾಂಪಲ್ ಕೋಲ್ಕತ್ತಾದಲ್ಲಿ ಆರ್ ಜಿ ಕಾರ್ ಹಾಸ್ಪಿಟ್ಲಲ್ಲಿ ಕೂಡ ಕೇಸ್ ಆಗಿತ್ತು, ಈ ರೇಪ್ ಕೇಸ್ ಆಗಿತ್ತು. ಸೊ ಅದನ್ನೆಲ್ಲ ನಾವೆಲ್ಲ ಒಂದು ವಾರ ಸ್ಟೋರಿ ಹಾಕಿದ್ವಿ, ಎರಡು ವಾರ ಸ್ಟೋರಿ ಹಾಕಿದ್ವಿ, ಆದರೆ ಈಗ ನೆನಪೇ ಇಲ್ಲ ನಮಗೆ. ಸೊ ಅದಕ್ಕೆ ಹೇಳೋದು, ನಾವು ಈ Instagram ಸೋಷಿಯಲ್ ಮೀಡಿಯಾದಲ್ಲಿ ಹ್ಯಾಶ್ ಟ್ಯಾಗ್ ಜಸ್ಟಿಸ್ ಜಸ್ಟಿಸ್ ಅಂತ ಹಾಕಿ ಏನೂ ಪ್ರಯೋಜನ ಇಲ್ಲ, ಗೊತ್ತಾಯ್ತಾ? ಸೊ ಮೊನ್ನೆನ ವಿಡಿಯೋದಲ್ಲಿ ಈ Dharmasthala Jain temple Hindu temple ಅಲ್ಲ ಅಂತ ಹೇಳ್ತಾ ಇದ್ರು, ಇದನ್ನು ಯಾಕೆ ಗೌರ್ಮೆಂಟಿಗೆ ಹ್ಯಾಂಡ್ ಓವರ್ ಮಾಡಲಿಲ್ಲ ಅಂತ ಕೇಳ್ತಾ ಇದ್ರು. ಬಟ್ ನಾನು ಕೇಳುವಂತ ಒಂದೇ ಒಂದು ಪ್ರಶ್ನೆ, ಈ ಈ ವಿಡಿಯೋ ಬರೋ ಮೊದಲೇ ನಂಗೊಂದು ಪ್ರಶ್ನೆ ಇತ್ತು, ಯಾಕೆ ದೇವಸ್ಥಾನಗಳನ್ನು ಮಾತ್ರ ಗೌರ್ಮೆಂಟಿಗೆ ಹ್ಯಾಂಡ್ ಓವರ್ ಮಾಡಬೇಕು? ಅದೇ ತರ ಚರ್ಚ್ಗಳಿದೆ, ಮಸೀದಿಗಳಿದೆ, ಅದನ್ನು ನೀವು ಯಾಕೆ ಹ್ಯಾಂಡ್ ಓವರ್ ಮಾಡ್ಲಿಕ್ಕೆ ಆಗಲ್ಲ? ಯಾಕಂದ್ರೆ ಭಾರತ ಯೂನಿಟಿಯ ದೇಶ ಅಂತ ಹೇಳ್ತೇವಲ್ಲ ನಾವು, ಒಗ್ಗಟ್ಟಿನ ದೇಶ, ಯೂನಿಟಿಯ ದೇಶ ಅಂತ. ಸೊ ಹಾಗಾಗಿ ಎಲ್ಲರೂ ಕೂಡ ಒಂದೇ ಆಗಿರ್ಬೇಕಲ್ಲ. ಸೊ ಈ ವಿಡಿಯೋ ಅಥವಾ ಈ ನಾನು ಹೇಳ್ತಿರುವಂತಹ ಮಾತು ಯಾವುದೇ ಆದಂತಹ ರಿಲಿಜನಿಗೆ ಅಪೋಸ್ ಮಾಡಿ ಹೇಳುವಂಥದ್ದಲ್ಲ. ಸೊ ಯಾಕಂದ್ರೆ ನಾನು ಆಗ್ಲೇ ಹೇಳಿದಾಗೆ ಯೂನಿಟಿ ಆಗಿರುವಾಗ ಎಲ್ಲರೂ ಒಂದೇ ಆಗಿರ್ಬೇಕು. ಬಟ್ ನಾನು ಹೇಳುವಂಥದ್ದು, ಗೌರ್ಮೆಂಟಿಗೆ ಒಂದು ರೀತಿಯಲ್ಲಿ ನೀವು ಏನಾದರೂ ದೇವಸ್ಥಾನವನ್ನು ಕೊಟ್ಟರೆ ಉಂಟಲ್ಲ, ಅದು ನಿಜವಾಗ್ಲೂ ಸರ್ವನಾಶ ಆಯಿತು ಅಂತಾನೆ ಅರ್ಥ. ಯಾಕಂದ್ರೆ ನಾನು ನಿಮಗೆ ಕರೆಕ್ಟಾದ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಅದೇನಂದ್ರೆ, ನಾನು ಒಂದು ಎರಡು ವರ್ಷ ಮೊದಲು ಕಾರ್ಕಳದಲ್ಲಿರುವಂತಹ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ಅದು ತುಂಬ ಅಂದರೆ ತುಂಬ ಹಿಸ್ಟಾರಿಕ್ ದೇವಸ್ಥಾನ ಆಯಿತಾ. ಸೊ ಅಲ್ಲಿ ಹೋಗಿ ಅವ್ರ ಹತ್ರ ಮಾತಾಡಿದ್ದೆ. ಸೊ ನಾನು ಆ್ಯಕ್ಚುಲಿ vlog ಎಲ್ಲ ಮಾಡ್ತೇನಲ್ಲ, ಸೊ ಹಾಗಾಗಿ ಆ ಟೈಮಲ್ಲಿ vlog ಮಾಡಲಿಲ್ಲ, ಅವ್ರ ಹತ್ರ ಮಾತಾಡಿದ್ದೆ, ಯಾಕೆ ಇಷ್ಟೊಂದು ಗಲೀಜಾಗಿದೆ, ಯಾಕಂದ್ರೆ ಇಷ್ಟು ಮೇಂಟೈನ್ ಮಾಡಲಿಲ್ಲ ಈ ದೇವಸ್ಥಾನವನ್ನು ಅಂತ. ಸೊ ಅವರು ಹೇಳಿದ್ದ ಒಂದೇ ಒಂದು ಮಾತು, ಈ ದೇವಸ್ಥಾನ ಮೊದಲು ಪ್ರೈವೇಟ್, ಈ ದಾನಿಗಳು ಕೊಟ್ಟಿದ್ದಂತಹ ಹಣದಲ್ಲಿ ನಡೀತಾ ಇತ್ತು. ಬಟ್ ಈಗ ಇದನ್ನು ಗೌರ್ಮೆಂಟ್ ಆಕ್ಯುಪೈ ಮಾಡಿದೆ. ಸೊ ಹಾಗಾಗಿ ಈಗ ಗೌರ್ಮೆಂಟಿಂದನೂ ಕೂಡ ಹಣ ಬರ್ತಾ ಇಲ್ಲ. ಸೊ ನಾವೇನ್ ಮಾಡೋದು, ಇಲ್ಲಿ ಪೂಜೆ ಮಾಡ್ಲಿಕ್ಕೂ ಕೂಡ ನಮ್ಮ ಹತ್ರ ಹಣ ಇಲ್ಲ, ನಾವೇ ನಮ್ಮ ಕೈಯಿಂದ ಹಾಕಿ ಪೂಜೆ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ರು. ಸೊ ಅವರು ಎಷ್ಟು ದಿನ ಅಂತ ಅವರ ಕೈಯಿಂದನೇ ಹಾಕಿ ಪೂಜೆ ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ನಾನು ಕೇಳುವಂಥದ್ದು, ಸೊ ನಾನು ಎಲ್ಲಿಯೂ ಕೂಡ, ಇದು ನನ್ನ ಪರ್ಸ್ನಲ್ ಒಪಿನಿಯನ್ ಹೇಳ್ತಾ ಇದ್ದೇನೆ, ನಾನು ಎಲ್ಲಿಯೂ ಕೂಡ ದೇವಸ್ಥಾನಕ್ಕೆ ಹೋದ್ರೆ ದೇವಸ್ಥಾನದ ಹುಂಡಿ ಏನಿದೆ ಅದಕ್ಕಂತೂ ಹಣ ಹಾಕ್ಲಿಕ್ಕೆ ಹೋಗಲ್ಲ. ಸೊ ನೀವು ಕೂಡ ಹಾಕ್ಬೋದು, ಹಾಕದೇ ಇರ್ಬೋದು. ಯಾಕಂದ್ರೆ ದೇವಸ್ಥಾನಕ್ಕೆ ನಾವೆಣಿಸ್ತೇವೆ ದೇವಸ್ಥಾನಕ್ಕೆ ಹಾಕಿದ ಹಣ ದೇವರಿಗೆ ಸಮರ್ಪಣೆ ಅಂತ. ಸೊ ಖಂಡಿತ ಅಲ್ಲ, ದೇವಸ್ಥಾನಕ್ಕೆ ಹಾಕಿದಂತಹ ಹಣ ಟ್ಯಾಕ್ಸ್ ರೂಪದಲ್ಲಿ ಗೌರ್ಮೆಂಟಿಗೆ ಹೋಗ್ತದೆ ಆಯ್ತಾ. ಸೊ ಹಾಗಾಗಿ ನಾವು ಆಲ್ರೆಡಿ ಈಗಿನ ಸರ್ಕಾರ ಬಂದ ಮೇಲೆ ಸಾಕಷ್ಟು ಟ್ಯಾಕ್ಸ್ ರೂಪದಲ್ಲಿ ಕೊಡ್ತಾ ಇದ್ದೇವೆ, ಗೊತ್ತೋ ಗೊತ್ತಿಲ್ಲದೆಯೋ ಎಲ್ಲದರಲ್ಲೂ, ಪೆಟ್ರೋಲಲ್ಲಿಯೂ ಟ್ಯಾಕ್ಸ್, ನೀರಲ್ಲಿಯೂ ಟ್ಯಾಕ್ಸ್, ಫುಡ್ಡಲ್ಲಿಯೂ ಟ್ಯಾಕ್ಸ್, ಎಲ್ಲದರಲ್ಲಿಯೂ ಟ್ಯಾಕ್ಸ್ ಕೊಡ್ತಾ ಇದ್ದೇವೆ. ಸೊ ಹಾಗೆ ಇನ್ನೂ ಕೂಡ ನಮ್ಮ ಈ ದೇವಸ್ಥಾನಕ್ಕೆ ದೇವರಿಗಂತ ಕೊಟ್ಟ ಹಣದಲ್ಲೂ ಟ್ಯಾಕ್ಸ್ ಅಂತ ಆದ್ರೆ ನಾವು ನಮ್ಗಾಗಿ ಬದುಕುದಾ, ಟ್ಯಾಕ್ಸ್ಗಾಗಿ ಬದುಕುದಾ, ಅಥವಾ ಗೌರ್ಮೆಂಟ್ಗಾಗಿ ಬದುಕುದಾ ಅಂತಾನೆ ಗೊತ್ತಾಗಲ್ಲ. ಸೊ ಇದು ನನ್ನ ಪರ್ಸನಲ್ ಒಪಿನಿಯನ್ ಆಯ್ತಾ. ಸೊ ಹಾಗಾಗಿ ನೀವು ಕೂಡ ಬೇಕಿದ್ರೆ ಫಾಲೋ ಮಾಡ್ಬೋದು. ನನಗೆ ಈ ಮಾತಾಡ್ಲಿಕ್ಕೆ ಅಥವಾ ನಿಮ್ಮನ್ನೆಲ್ಲ ಪ್ರತಿನಿಧಿಸಿ ಒಂದು ಮಾತಾಡ್ಲಿಕ್ಕೆ ಯೂಟ್ಯೂಬ್ ಒಂದು ಕೊಟ್ಟಂತಹ ವೇದಿಕೆ ಆಯ್ತಾ. ಸೊ ಹಾಗಾಗಿ ನನ್ನ ಈ ಮಾತು ನಿಮ್ಮೆಲ್ಲರ ಮನಸ್ಸಲ್ಲಿ ಇರ್ಬೋದು. ಸೊ ನಿಮ್ಮ ಬದಲಿಗೆ ನಾನು ಮಾತಾಡಿದ್ದೇನೆ, ಯಾಕಂದ್ರೆ ನಿಜವಾಗಿ ಯಾರು ಮಾತಾಡಬೇಕು, ನಿಜವಾಗಿ ಯಾರು ಜನಪ್ರತಿನಿಧಿ ಇದ್ದಾರೆ ಅವರು ಮಾತಾಡ್ತಾ ಇಲ್ಲ. ಸೊ ಜನಪ್ರತಿನಿಧಿ ಅಂತ ಹೇಳುವಾಗಲೇ ಅದರಲ್ಲೇ ಇದೆ ಜನವನ್ನು ಪ್ರತಿನಿಧಿಸುವವರು, ಆದ್ರೆ ಅವರೇ ಮಾತಾಡ್ತಾ ಇಲ್ಲ. ಈ soujanya ಕೇಸಲ್ಲಿ ಅವರೇ ತುಂಬಾ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಸೊ ನಾನೊಂದು ಇನ್ಸಿಡೆಂಟನ್ನು ಮೊನ್ನೆ ಯೋಚನೆ ಮಾಡ್ತಾ ಇದ್ದೆ. ಈ ಎಲೆಕ್ಷನ್ ಆಗೋ ಮೊದಲು ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಂದಿಬ್ರು M L A Soujanya case ಅಥವಾ soujanya ಪರ ಹೋರಾಟ ಮಾಡುವಾಗ ಅವ್ರ ಜೊತೆ ಇದ್ರು. ಬಟ್ ಎಲೆಕ್ಷನ್ ಆದ್ಮೇಲೆ ಅವರ ಸುದ್ದಿನೇ ಇಲ್ಲ, ಅವರೊಂದು ಸ್ಟೇಟಸ್ ಇಲ್ಲ, ಅವರದೊಂದು ಪ್ರೊಟೆಸ್ಟಿಗೆ ಬರ್ತಾ ಇಲ್ಲ, ಅವರದೊಂದು soujanya ಬಗ್ಗೆ ಕೇಳಿದ್ರೆ ಆನ್ಸರೇ ಇಲ್ಲ. ಸೊ ಹಾಗಾಗಿ ನಾನು ಮೇಯ್ನ್ ಆಗಿ ಮಾತಾಡ್ತಿರುವಂತಹ ಟಾಪಿಕ್ ಇಲ್ಲಿ ಬೇರೆನೆ. ಸೊ ನಾನಂತೂ ಸಪೋರ್ಟ್ ಖಂಡಿತ ಇದ್ದೇನೆ ಸಮೀರ್ ಅವರಿಗೆ. ಯಾಕೆಂದರೆ ಒಬ್ಬರು ಈ ವಿಡಿಯೋದ ಬಗ್ಗೆ ಮಾತಾಡಿದ್ದಾರೆ, ಅವರು ಹಿಂದೂ ಆಗಿರಲಿ ಮುಸ್ಲಿಂ ಆಗಿರಲಿ, ಒಂದು ಈ ವಿಡಿಯೋದ ಬಗ್ಗೆ ಮಾತಾಡೋದೇ ಒಂದು ದೊಡ್ಡ ಗಟ್ಸ್ ಬೇಕಾಯ್ತಾ. ಅದು ಬೇಕಿದ್ರೆ ಆ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ನೋಡ್ಬೋದು. ನಾನು ಆ ವಿಡಿಯೋ ಬಂದ ದಿನಾನೇ ನಾನು ಕಮೆಂಟ್ ಹಾಕಿದ್ದೇನೆ, ನಿಮ್ಮ ಗಟ್ಸಿಗೆ ಸಲಾಮ್ ಅಂತ. ಯಾಕಂದರೆ ಅಷ್ಟೊಂದು ಸುಲಭ ಇಲ್ಲ. ಸೊ ಅವರು ಆ ವಿಡಿಯೋ ಮಾಡಿದ ಮೇಲೆ ಅವರಿಗೆ ಸಾಕಷ್ಟು ಬೆದರಿಕೆಗಳು ಕೂಡ ಬಂದಿದೆ ಅಂತೆ. ಸೊ ಹಾಗಾಗಿ ತುಂಬ ಸೆನ್ಸಿಟಿವ್ ವಿಷಯ ಅಲ್ಲ. ಸೊ ಹಾಗಾಗಿ ತುಂಬ ಗಟ್ಸ್ ಬೇಕು. ನಿಜವಾಗಿ ಅವರಿಗೊಂದು ಸೆಲ್ಯೂಟ್ ಅಂತಲೇ ಹೇಳ್ಬೋದು. ಅವರು ಯಾವುದೇ ಧರ್ಮ ಆಗಿರಲಿ, ಆದರೆ ಬಟ್ ನಮ್ಮ ಧರ್ಮದ ಅಥವಾ ನಮ್ಮ ಸೌಜನ್ಯನ ಬಗ್ಗೆ ಮಾತಾಡಿದಾರಲ್ಲ, ಸೊ ಅವರಿಗೆ ನಿಜವಾಗಿ ಸಲಾಮ್ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೇನೆ. ವಿಡಿಯೋದ ಮೇಯ್ನ್ ಉದ್ದೇಶ ಏನಂತ ಹೇಳಿದರೆ, ನೀವು ಸ್ಟೇಟಸ್ ಹಾಕಿ ಜಸ್ಟಿಸ್ ಜಸ್ಟಿಸ್ ಅಂತ ಕೇಳಿದರೆ ನಿಮ್ಮ ಫಾಲೋವರ್ಸಲ್ಲಿ ಎಷ್ಟು ಜನ ಇದ್ದಾರೆ, ಇನ್ನೂರು ಮುನ್ನೂರು ಜನ, ಅವರಿಗೆ ಮಾತ್ರ ರೀಚ್ ಆಗ್ತದೆ. ಅದು ಬಿಟ್ಟು ನೀವು ಹೊರಗಡೆ ಬನ್ನಿ, ಹೊರಗಡೆ ಪ್ರೊಟೆಸ್ಟ್ ಮಾಡಿ, ಜನಪ್ರತಿನಿಧಿ ಯಾರಿದ್ದಾರೆ ಅವ್ರ ಹತ್ರ ಕೇಳಿ. ಸೊ ಮೇಯ್ನ್ ಆಗಿ ನ್ಯೂಸ್ ಚಾನಲ್ ಅಂತ ಏನು ಹೇಳ್ತೇವೆ, ಅವರಂತೂ ಇದರ ಬಗ್ಗೆ ಮಾತಾಡೋದೇ ಇಲ್ಲ. ಒಂದೇ ಒಂದು ನ್ಯೂಸ್ ಕೂಡ ನಾನು ನ್ಯೂಸಲ್ಲಿ ನೋಡಲಿಲ್ಲ. ಅದುವೇ ಮಿನಿ ಯಾರಾದರೂ ಒಂದು ಆ್ಯಕ್ಟರ್ ಕೊಲೆ ಮಾಡಿದರೆ, ಆ್ಯಕ್ಟರ್ ಕೊಲೆ ಮಾಡುವಾಗ ಅದ್ರ ಜೊತೆಯಲ್ಲಿದ್ದರೆ ಅದನ್ನೆಲ್ಲ ದೊಡ್ಡ ವಿಷಯ ಮಾಡ್ತಾರೆ. ಅದನ್ನು ಹಿಡ್ಕೊಂಡು ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳು ನ್ಯೂಸ್ ಮಾಡ್ತಾರೆ, ಬಟ್ ಇದು ಒಮ್ಮೆ ಕೂಡ ಅವರ ನ್ಯೂಸಲ್ಲಿ ಬರಬೇಕು ಅಂತ ಅವರಿಗೆ ಅನಿಸ್ಲಿಲ್ಲ. ಸೊ ನಿಜವಾಗಿಯೂ ಇದು ನ್ಯೂಸ್ ಚಾನಲ ಕಾರ್ಟೂನ್ ಚಾನಲ ಅಂತ ನಂಗೆ ಗೊತ್ತಾಗಲ್ಲ. ಸೊ ಇದಿಷ್ಟು ಹೇಳಲಿಕ್ಕೆ ಬಯಸ್ತಿದ್ದೆ, ಸೊ ಹಾಗಾಗಿ ಹೇಳಿದ್ದೇನೆ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋದಿಂದ ಏನಾದರೂ ನಿಮಗೆ ಬೇಜಾರಾಗಿದ್ದರೆ ನಾನು ನನ್ನ ವಿಷಯಗಳನ್ನು ಹೇಳಿದ್ದೇನೆ ಅಷ್ಟೇ. ಸೊ ನಿಜವಾಗಿ ನಿಮಗೆ ಬೇಜಾರಾಗಿದ್ದರೆ ನಾನು ರಿಯಲಿ ಸಾರಿ, ಬಟ್ ನಾನು ಈ ವಿಷಯಗಳನ್ನು ಹೇಳಬೇಕಾಗಿತ್ತು, ಹಾಗಾಗಿ ಹೇಳಿದ್ದೇನೆ. ಹಾಗೆಯೇ ಈ ವಿಡಿಯೋದಲ್ಲಿ ಹೌದು ನಾನು ಹೇಳಿದಂತಹ ವಿಷಯಗಳು ಹೌದಂತ ನಿಮ್ಗೇನಾದರೂ ಅನಿಸಿದರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡಿ, ಇನ್ನಷ್ಟು ವಿಡಿಯೋಗಳಿಗೆ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you, take care, bye bye. ಆದಷ್ಟು ಬೇಗ ಸೌಜನ್ಯನಿಗೆ ಮಾತ್ರ ಅಲ್ಲ, ಎಲ್ಲ ಇಂಡಿಯಾದಲ್ಲಿ ಆಗುವಂತಹ ರೇಪ್ ಕೇಸಸ್ಸಿಗೆ ಜಸ್ಟಿಸ್ ಸಿಗಲಿ ಅಂತ ಹೇಳ್ತಾ ಸಿ ಯು.